ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ಈ ಸೂಪರ್ ಸ್ಟ್ರಿಂಗ್ ಥಿಯರಿ ಅಂತಂದ್ರೆ ಏನು, ಮತ್ತೆ Law of Vibration ಅನ್ನೋದು ಹೇಗೆ ಮೂಲಭೂತದಲ್ಲಿ ಫಂಡಮೆಂಟಲ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಮತ್ತು ಇದನ್ನ ಯಾಕೆ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದ ಮೂಲ ಉದ್ದೇಶ ಅಂತಂದ್ರೆ, ಈ ಒಂದು ಏನು ಹೇಳ್ತಾ ಇದ್ದೀನಿ ನಾನು ಸಿದ್ಧಾಂತ Law of Vibration ಅನ್ನೋದನ್ನ, ಅದನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಯಾಕೆ ನಮಗೆ ಒಂದು ಸಿಗ್ತಾ ಇದೆ, ಯಾಕೆ ಒಂದು ನಮಗೆ ಸಿಗ್ತಾ ಇಲ್ಲ, ಯಾಕೆ ಒಂದು ನಮಗೆ ಹತ್ರ ಬರ್ತಿದೆ, ಯಾಕೆ ನಮಗೆ ಒಂದು ದೂರ ಹೋಗ್ಬೋದು ಅನ್ನೋ ಒಂದು ಸಾಧ್ಯತೆಗಳನ್ನ ಆ, ನಮಗೆ ಒಂದು ತಿಳ್ಕೊಳ್ಳೋಂಥ ಒಂದು ಕೆಪಾಸಿಟಿ ಬರುತ್ತೆ. ಅದು ಹೆಂಗೆ ಅಂತ ನಾವು ಎಷ್ಟೋ ಸಲ ಯೋಚನೆ ಮಾಡ್ತಿರ್ತೀವಿ. ಸೊ ಅದ್ರ ಹಿಂದೆ ಈ ಒಂದು ನಿಯಮ ವರ್ಕ್ ಆಗುತ್ತೆ, Law of Vibration ಅಂತ ಹೇಳ್ಬಿಟ್ಟು. ಸೊ ಸ್ಟಾರ್ಟ್ ಮಾಡ್ತೇನೆ. ಇಂಟ್ರೊಡಕ್ಷನ್ ಅಲ್ಲಿ ಮೊದಲು ಪದವನ್ನು ನೋಡಿದಾಗ Law of Vibration ಅಂತ ನಾವು ಲಾ ಆಫ್ ಅಟ್ರಾಕ್ಷನ್ ಕೇಳಿದೀವಿ, ಲಾ ಆಫ್ ಅಸಂಪ್ಷನ್ ಕೇಳಿದೀವಿ. ಏನಪ್ಪ ಇದು Law of Vibration ಅಂತ ಅಂದಾಗ, ನಮಗೆ ತಿಳಿದಿರೋ ಹಾಗೆ ಈ ಬ್ರಹ್ಮಾಂಡದಲ್ಲಿ ಎಲ್ಲ ವಸ್ತುಗಳಿದೆ, ಮ್ಯಾಟರ್, ದ್ರವ್ಯ ಇದೆ, ಆಯ್ತಾ? ಅದು ನೀವು ಆಕಾಶದಲ್ಲಿ ನೋಡಿದಾಗ ನಕ್ಷತ್ರಗಳು ಮತ್ತೆ ಗ್ರಹಗಳೆಲ್ಲ ಕಾಣುತ್ತೆ, ಅವೆಲ್ಲ ದ್ರವ್ಯದಿಂದ ಮಾಡಲ್ಪಟ್ಟಿದೆ. ಸೊ ದ್ರವ್ಯ ಅಂತಂದ್ಮೇಲೆ ಅದರ ಒಳಗಡೆ ಒಳಗಡೆ ನಾವು ಹೋಗ್ತಾ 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 ಅವು ಯಾವುದರಿಂದ ಮಾಡಲ್ಪಟ್ಟಿರ್ತವೆ ಅಂತ ನೋಡಿದಾಗ, ನಾವು ಟೆಕ್ಸ್ಟ್ ಬುಕ್ಗಳಲ್ಲಿ ಮತ್ತೆ ಸ್ಕೂಲ್ಗಳಲ್ಲೆಲ್ಲ ಕಲ್ ಕಲ್ತಿರ್ತೀವಿ, ಅಣುಗಳು, ಪರಮಾಣುಗಳು, ಆಟಮ್ಸ್, ಮಾಲಿಕ್ಯೂಲ್ಸ್ ಅಂತ ಎಲ್ಲ ಕರಿತೀವಲ್ಲ, ಅದರಿಂದ ಮಾಡಲ್ಪಟ್ಟಿರ್ತವೆ. ಮತ್ತು ಅದು ಒಂದು ಸ್ಪೆಸಿಫಿಕ್ ಫ್ರೀಕ್ವೆನ್ಸಿಲಿ ವೈಬ್ರೇಷನ್ ಆಗ್ತಾ ಇರುತ್ತೆ ಅಂತ. ಫಾರ್ ಎಕ್ಸಾಂಪಲ್, ನಾವು ಅಡುಗೆ ಮನೆಯಲ್ಲಿ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದನ್ನ ಬಿಸಿ ಮಾಡ್ ಬಿಸಿ ಕಾಯಿಸೋಣ ನೀರನ್ನ ಅಂತ. ಸೊ ತಣ್ಣಗಿರೋ ನೀರಿಗೂ ಬಿಸಿ ಇರೋ ನೀರಿಗೂ ಏನು ವ್ಯತ್ಯಾಸ? ತಣ್ಣಗಿನ ಟೆಂಪ್ರೇಚರ್ಗೂ ಬಿಸಿ ಇರೋ ಟೆಂಪ್ರೇಚರಿಗೂ, ಅಂದ್ರೆ ಬಿಸಿ ಇರೋ ಒಂದು ವಾತಾವರಣಕ್ಕೂ ಏನು ವ್ಯತ್ಯಾಸ ಅಂತಂದಾಗ, ಎಲ್ಲವೂ ಒಂದೇ. ಇಲ್ಲಿ ಆ ಮ್ಯಾಟರ್ ಅನ್ನೋದು ಒಂದೇ, ನೀರು ಅನ್ನೋದು ಒಂದೇ, ಟೆಂಪರೇಚರ್ ಅನ್ನೋದು ಒಂದೇ. ಆದರೆ ಅದರ ಒಳಗೆ ಇರ್ತಕ್ಕಂಥ ಇತರ ಅಣುಗಳು, ಪರಮಾಣುಗಳು ಏನಿದ್ದಾವೆ ಅವುಗಳು ವೈಬ್ರೇಷನ್ ಆಗೋ ಪ್ರಮಾಣ ಜಾಸ್ತಿ ಆದ್ರೆ ಅದನ್ನ ನಾವು ಬಿಸಿ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್, ಒಂದು ಐರನ್ ಅನ್ನ ಕಾಸಿದಾಗ ಅದರೊಳಗಡೆ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ಅದಕ್ಕೆ ಅದು ಕೊತ್ತ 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 ಕುದಿತಾ ಇರೋ ತರ ನಮಗೆ ಭಾಸ ಆಗುತ್ತೆ. ಅದೇ ನಾವು ವೈಬ್ರೇಷನ್ ಕಡಿಮೆ ಮಾಡಿದಾಗ ಅದು ತಣ್ಣಗಾಗ್ಬಿಟ್ಟು ಲೈಕ್ ಅದು ನಾರ್ಮಲ್ ಟೆಂಪರೇಚರ್ ಅಂತ ಅನಿಸ್ಕೊಳ್ಳುತ್ತೆ. ಇದೇ ತರ ಕಾಮನ್ ಬಿಲ್ಲಲ್ಲಿ ಕಾಣ್ತಕ್ಕಂಥ ಏಳು ಬಣ್ಣಗಳು ಕೂಡ, ಯಾಕೆ ಏಳು ಬಣ್ಣಗಳು ಮ್ಯಾನಿಫೆಸ್ಟೇಷನ್ ಆಯ್ತು? ಒಂದೇ ಒಂದೇ ಇರ್ಬೋದಲ್ಲ, ಸೂರ್ಯನಲ್ಲಿ ಒಂದೇ ಬೆಳ ಒಂದೇ ಬೆಳಕಿದೆ ಬಿಳಿ ಅಂತಂದಾಗ, ಪ್ರತಿಯೊಂದು ಬೆಳಕಿಗೂ ಬೆಳಕು ಫೋರ್ ಫಿಫ್ಟಿ ನ್ಯಾನೋಮೀಟರ್ ಇಂದ ಏಳ್ನೂರ ಐವತ್ತು ನ್ಯಾನೋಮೀಟರ್ ಅನ್ನುವ ಒಂದು ಅಷ್ಟು ಸಣ್ಣ ವೇವ್ ಲೆಂತ್ ಒಂದು ಇರುತ್ತೆ ಬೆಳಕಿಗೆ, ಬೆಳಕಿನ ಹೋಲ್ ರೇಂಜ್ ಅಲ್ಲಿ, ಆ ವಿಬ್ಗಯಾರ್ ಅಂತ ಕರಿತೀವಲ್ಲ ಆ ಕಲರ್ ಅಲ್ಲಿ ಒಂದೊಂದು ಬಣ್ಣಕ್ಕೆ ಒಂದೊಂದು ಕಲರ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಹಳದಿ ಬಣ್ಣ ನೋಡ್ತೀವಲ್ಲ, ಅದಕ್ಕೆ ನಾವು ಐದ್ನೂರ ತೊಂಬತ್ತು ನ್ಯಾನೋಮೀಟರ್ ಆ ಒಂದು ಫ್ರೀಕ್ವೆನ್ಸಿಯಲ್ಲಿ ಹಳದಿ ಬಣ್ಣ ಕಾಣುತ್ತೆ. ಮತ್ತೆ ಈ ತರ ಕೆಂಪಗೊಂದು ಬೇರೆ ಇದೆ, ಅದಕ್ಕೊಂದು ಬೇರೆ ಇದೆ.
ಅಂದ್ರೆ ಇಲ್ಲಿ ಒಂದು ಒಂದು ಗೊತ್ತಾಯ್ತು, ಒಂದು ಲೆವೆಲಿನ ಸತ್ಯ ಗೊತ್ತಾಯ್ತು. ಏನಪ್ಪಾ ಅಂತಂದ್ರೆ ವೈಬ್ರೇಷನ್ ಇಂದ ವಸ್ತುಗಳು ಪ್ರಪಂಚದಲ್ಲಿ ಬೇರೆ ಬೇರೆ ತರ ಇರುವಂತೆ ಭಾಸವಾಗ್ತಾ ಇದೆ. ಅಂದ್ರೆ ಇರುವಂತೆ ಭಾಸವಾಗ್ತಾ ಇದೆ ಅನ್ನೋ ಅನ್ನೋ ಅರ್ಥ ಏನು ಅಂತಂದ್ರೆ ಅದು ಮ್ಯಾನಿಫೆಸ್ಟೇಷನ್ ಆಗ್ತಾ ಇದಾವೆ ಅಂತ. ಅದಕ್ಕೆ ನಾವು ಕೆಲವು ಕೆಲವೊಂದು ಸಂಗತಿಗಳಲ್ಲಿ ನಾವು ನೋಡಿರ್ತೀವಿ, ಆರೋಗ್ಯ ಅಂದ್ರೆ ಒಂದು ಫ್ರೀಕ್ವೆನ್ಸಿ ಇದೆ, ಆಮೇಲೆ ಈ ಲವ್ ಅಂದ್ರೆ ಒಂದು ಫ್ರೀಕ್ವೆನ್ಸಿ ಇದೆ, ವೆಲ್ತ್ ಅಂದ್ರೆ ಒಂದು ಫ್ರೀಕ್ವೆನ್ಸಿ ಇದೆ, ಆ ಒಂದು ಅಟ್ರಾಕ್ಷನ್ ಅದು ಒಂದು ಘಟನೆ ಅಂದ್ರೆ ಒಂದು ಫ್ರೀಕ್ವೆನ್ಸಿ ಇದೆ. ಅಂದ್ರೆ ಈ ಫ್ರೀಕ್ವೆನ್ಸಿ ಅಂದ್ರೆ ವೈಬ್ರೇಷನ್, ಕಂಪನ ಅಥವಾ ಆವೃತ್ತಿ ಅಂತ ಕರಿತೀವಿ. ಅಂದ್ರೆ ಒಂದ್ ಸಲ ಹಿಂಗಂದ್ರೆ ಒನ್ ಹರ್ಟ್ಸ್ ಅಂತ, ಎರಡು ಒಂದ್ ಒಂದ್ ಸೆಕೆಂಡಿಗೆ ಎರಡ್ ಸಲ ಅಂದ್ರೆ ಎರಡ್ ಹರ್ಟ್ಸ್ ಅಂತ, ಹಾಗೆ ಮೂರ್ ಸಲ ಹಿಂಗೆ ಹೀಗೆ ನಾವು ಹೈಯರ್ ಫ್ರೀಕ್ವೆನ್ಸಿಗೆ ಹೋಗ್ತಾ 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 ಆ ನಾವು ಇದರ ಒಂದು ನೈಜತೆಯನ್ನು ತಿಳ್ಕೊಳ್ತಾ ಹೋಗ್ತೀವಿ. ಸೊ ಬೇಸಿಕಲಿ ಏನ್ ಗೊತ್ತಾಯ್ತು ಇಲ್ಲಿ, ಒಂದು ಫ್ರೀಕ್ವೆನ್ಸಿಗೆ ಒಂದು ಘಟನೆ ಅಂತ ಇದೆ, ಒಂದು ಫ್ರೀಕ್ವೆನ್ಸಿಗೆ ಒಬ್ಬ ವ್ಯಕ್ತಿ ಅಂತ ಇದ್ದಾರೆ. ಈಗ ವ್ಯಕ್ತಿಗೆ ಫ್ರೀಕ್ವೆನ್ಸಿಗೆ ಹೆಂಗೆ ಹೋಲ್ಸಕ್ ಸಾಧ್ಯ? ಇವೆಲ್ಲ ಅಣುಗಳು, ಆದ್ರೆ ಇದನ್ನ ಮನುಷ್ಯ ಯಾಕೆ ಹೋಲಿಸ್ತಾ ಇದೆಯಾ ಅಂತಂದಾಗ, ಮನುಷ್ಯ ಅಂತಂದ್ರೆ ಯಾವ್ದ್ರಿಂದ ಮಾಡಲ್ಪಡ್ತಾನೆ? ಬರೀ ಮಾಂಸ ಮೂಳೆನಾ ಅಥವಾ ಬರೀ ಮನಸ್ಸ? ಎರಡು ಮಿಕ್ಸು. ಈಗ ಮನಸ್ಸು ಎಲ್ಲಿ ಎಲ್ಲಿ ಮಾಂಸ ಮೂಳೆಗೆ ಮುಟ್ಟಿದೆ ಅಂತ ನಮಗೆ ಯಾವತ್ತಿಗೂ ಗೊತ್ತಾಗಿಲ್ಲ. ಅದೆಷ್ಟೋ ಒಂದು ಆನ್ಸರ್ನ ಕಂಡಿಡ್ತಾ ಕಂಡಿಡ್ತಾ ಬಂದು ಮನಸ್ಸು ಎಲ್ಲಿ ನಮ್ಮ ದೇಹಕ್ಕೆ ಮುಟ್ಟುತ್ತೆ, ಯಾವ ಪಾರ್ಟ್, ಏನ್ ಕಿಡ್ನಿಯಲ್ಲಿ ಕಿಡ್ನಿಯಲ್ಲಿ ಇದೆಯಾ ಮನಸ್ಸು, ಅಥವಾ ತಲೆಯಲ್ಲಿದೆ ಮನಸ್ಸು, ಅಥವಾ ಕಾನ್ಶಿಯಸ್ನೆಸ್ ಅನ್ನೋದು ಒಂದು ಸಿಮ್ಯುಲೇಷನ್ ತರನ? ಈ ಒಂದು ಕ್ವಶನಿಗೆ ಆನ್ಸರ್ ಬಹಳ ಹುಡುಕೋದು ಕಷ್ಟ, ಅಥವಾ ಅವರು ಒಬ್ಬೊಬ್ಬರು ಒಂದೊಂದು ತರ ಅವರವರ ವೇಯಲ್ಲಿ ಕೊಡಬಹುದು. ಈ ಮನುಷ್ಯರಿಗೆ ಯಾಕೆ ನಾನು ಫ್ರೀಕ್ವೆನ್ಸಿನ ಹೋಲಿಸಿದೆ, ಮನುಷ್ಯರಿಗೂ ಒಂದು ವೈಬ್ರೇಷನ್ ಇರುತ್ತೆ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಅವರ ಒಂದು ಯೋಚನಾ ಒಂದು ಮೆಂಟಾಲಿಟಿ. ಈಗ ಈ ಟೈಪ್ ಅಂದ್ರೆ ಗೊತ್ತಾಗುತ್ತೆ ಈ ಈ ಒಂದು ಜನರೇಷನ್ ಅಲ್ಲಿ ಅವ್ರು ನನ್ನ ಟೈಪು, ಇವ್ರು ನನ್ನ ಟೈಪ್ ಅಂತ ಮಾತಾಡ. ಏನಿದು ಟೈಪ್ ಅಂದ್ರೆ? ಟೈಪ್ ಅಂದ್ರೆ ಅವ್ರು ನನಗೆ ಇಷ್ಟವಾಗ್ತಾರೆ, ವೈಬ್ಸ್ ಕೊಡ್ತಾ ಇದ್ದಾರೆ, ಸೊ ನನಗೆ ಅವ್ರು ಅಟ್ರಾಕ್ಟ್ ಆಗ್ತಾರೆ. ಸೊ ಏನಪ್ಪ ಈ ಟೈಪ್ ಅನ್ನೋದ್ರ ಹಿಂದಿನ ಅರ್ಥ ಅಂದ್ರೆ ಇದೆ ವೈಬ್ರೇಷನ್. ಅಂದ್ರೆ ನಾನು ಮಾಡ್ತಕ್ಕಂಥ ಚಿಂತನಾ ಶಕ್ತಿ ಇನ್ನೊಬ್ಬರು ಮಾಡ್ತಕ್ಕಂಥ ಚಿಂತನಾ ಶಕ್ತಿಗೆ ಸೇಮ್ ಇದೆ. ಆದ್ದರಿಂದ ಇವರು ನನಗೆ ಏಲಿಯನ್ ತರ ಅನಿಸ್ತಾ ಇಲ್ಲ, ಇವ್ರು ಏನೋ ನನ್ನ ತರ ಅನಿಸ್ತಾ ಇದ್ದಾರೆ, ಇದೇನೋ ಹೋಮ್ ತರ ಅನಿಸ್ತಾ ಇದೆ, ಇದೇನೋ ಸೇಮ್ ಅನಿಸ್ತಾ ಇದೆ, ಇದೇನೋ already already that which have been ಅಂತ ಅನಿಸ್ತಾ ಇದೆ, ಮುಂಚೆಯಿಂದನೂ ನನ್ನ ಒಳಗಡೆ ಇರ್ತಕ್ಕಂಥ ಒಂದು ಸ್ವಭಾವ ಇವರು ಅಂತ ಅನಿಸ್ತಾ ಇದೆ. ಇವರು ಯಾರೋ ಒಬ್ಬ ಸ್ಟ್ರೇಂಜರ್ ಅಲ್ಲ, ಇವರು ನನಗೆ ಎಟರ್ನಿಟಿಯಿಂದನೂ ಒಳಗಿದ್ರು, ಆದ್ರೆ ಇವರನ್ನು ಮೀಟ್ ಆದ ಕ್ಷಣದಲ್ಲಿ ನನಗೆ ಆ ಒಂದು ಎಟರ್ನಿಟಿಯಿಂದ ಇರ್ತಕ್ಕಂಥ ನೆನಪು ಎಚ್ಚೆತ್ತುಕೊಂಡಿದೆ, ಎನ್ಲೈಟನ್ಮೆಂಟ್ ಆಗಿದೆ ಅನ್ನೋ ಒಂದು ಸ್ವಭಾವ. ಇದು ಎಲ್ಲರಲ್ಲೂ ಕನೆಕ್ಟ್ ಆಗ್ತಕ್ಕಂಥ ಒಂದು ಆ ಈ ಒಂದು ವಿಧಕ್ಕೆ ನಾನು ಈ ಒಂದು ವೈಬ್ರೇಷನ್ ಮನುಷ್ಯರಿಗೆ ಹೋಲಿಸ್ತಾ ಇದ್ದೀನಿ. ಥಿಯರಿಟಿಕಲ್ ಫಿಸಿಕ್ಸ್ಗೆ ನಾವು ಬರ್ತಾ ಹೋದಾಗ ನೆಕ್ಸ್ಟ್ ಟಾಪಿಕ್ ಅಲ್ಲಿ ಥಿಯರಿಟಿಕಲ್ ಫಿಸಿಕ್ಸ್ ಅಲ್ಲಿ ಈ ಪಾರ್ಟಿಕಲ್ಸ್ಗಳು ಅಂತ ಹೇಳಿದ್ನಲ್ಲ, ಆಟಮ್ಸ್ ಇವೆ, ಇನ್ನು ಒಳಗೆ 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 ಹೋಗ್ತಾ ಹೋದಾಗ ಏನ್ ಬರ್ತದೆ? ಆಟಮ್ಸ್ ಒಳಗೆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಸ್ಗಳು ಬರ್ತವೆ. ಎಲೆಕ್ಟ್ರಾನ್ಸ್ಗಳು ಒಳಗೆ ಹೋದಾಗ ಕ್ವಾರ್ಕ್ಸ್ ಅನ್ನುವ ಒಂದು ವಿಚಿತ್ರಕರವಾದ ಆರು ಟೈಪ್ ಡಿಫ್ರೆಂಟ್ ಕ್ವಾರ್ಕ್ಸ್ ಅವು ಅವು ಆ ಮೆಟೀರಿಯಲ್ಸ್ ಬರ್ತವೆ. ಇನ್ನು ಕ್ವಾರ್ಕ್ಸ್ ಅನ್ನ ನಾವು ಒಳಗೆ ಹೋಗ್ತೀನಿ ಒಳಗೆ ಹೋಗ್ತೀನಿ ಅಂತಂದಾಗ ಒಂದು ಸೈದ್ಧಾಂತಿಕ ವಿಷಯ, ಅಂದ್ರೆ ಇದು ಜಸ್ಟ್ ಥಿಯರಿಟಿಕಲ್ ಕಾನ್ಸೆಪ್ಟ್ ಅಷ್ಟೇ, ಇದು ಇನ್ನು ಫುಲ್ ಪ್ರೂವ್ ಆಗಿಲ್ಲ. ಸ್ಟ್ರಿಂಗ್ ಅಂತ ಬರುತ್ತೆ, ಸ್ಟ್ರಿಂಗ್ ಥಿಯರಿ. ಸ್ಟ್ರಿಂಗ್ ಅಂದ್ರೆ ಏನ್ ನೆನಪಾಗುತ್ತೆ? ನಾವು ಬಟ್ಟೆ ಒಣ ಹಾಕ್ತೀವಲ್ಲ ಆ ಸ್ಟ್ರಿಂಗ, ಅಥವಾ ಗಿಟಾರಲ್ಲಿ ಇರುತ್ತಲ್ಲ ಆ ಸ್ಟ್ರಿಂಗ, ಸೊ ಅವೆಲ್ಲ ಅಲ್ಲ. ಸ್ಟ್ರಿಂಗ್ ಅಂತಂದ್ರೆ ಎಲ್ಲ ಒಂದು ಮೂಲಭೂತ ಪಾರ್ಟಿಕಲ್ಸ್ಗಳ ಆಳಕ್ಕೆ ಹೋದಂತೆ ಒನ್ ಡೈಮೆನ್ಷನಲ್ ಆಗಿ ಒಂದು ಸ್ಟ್ರಿಂಗ್ಸ್ ಅಂತ ಬರ್ತವೆ. ಈ ಸ್ಟ್ರಿಂಗ್ಸ್ಗಳು ನಾರ್ಮಲ್ ಗಿಟಾರ್ ಸ್ಟ್ರಿಂಗ್ ತರನೇ, ಆದ್ರೆ ಒನ್ ಡೈಮೆನ್ಷನ್. ಆ ಸ್ಟ್ರಿಂಗ್ ಒಂದ್ ಹರ್ಟ್ಸ್ ಅಲ್ಲಿ ವೈಬ್ರೇಟ್ ಆಗ್ಬೋದು, ಅದು ಎರಡು ಸಲ ವೈಬ್ರೇಟ್ ಆಗ್ಬೋದು, ಅಥವಾ ಅದು ಲೀನಿಯರ್ ಆಗಿ ವೈಬ್ರೇಟ್ ಆಗ್ಬೋದು ಉದ್ದಕ್ಕೆ. ಕೆಲವೊಂದು ಸ್ಟ್ರಿಂಗ್ಗಳು ಹೀಗೆ ಲೂಪ್ ಆಗಿರ್ತವೆ, ಅದಕ್ಕೆ ನಾವು ಕ್ಲೋಸ್ಡ್ ಸ್ಟ್ರಿಂಗ್ ಅಂತ ಕರಿತೀವಿ ಅಥವಾ ಲೂಪ್ ಸ್ಟ್ರಿಂಗ್ ಅಂತ ಕರಿತೀವಿ. ಆ ಲೂಪ್ ಸ್ಟ್ರಿಂಗ್ ಅದು ಒನ್ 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 ಫ್ರೀಕ್ವೆನ್ಸಿ ಅಂದ್ರೆ ಹಂಗೆ ಇರ್ಬೋದು, ಇನ್ನೊಂದು ಫ್ರೀಕ್ವೆನ್ಸಿ ಅಂದ್ರೆ ಮೇಲೆ ಹೋಗೋದು ಕೆಳಗೆ ಬರೋದು ಮಾಡಬಹುದು. ಮತ್ತೆ ಮೂರು ಫ್ರೀಕ್ವೆನ್ಸಿ ಅಂದ್ರೆ ಅದು ಮೂರ್ ಮೂರು ಡೈಮೆನ್ಷನ್ ಕಡೆ ಅದು ಹೀಗೆ ಏನೋ ತೇಲಾಡ್ತಕ್ಕಂಥ ಒಂದು ವೈಬ್ರೇಷನ್ಸ್ ಗಳನ್ನ ತೋರಿಸ್ತಾ ಹೋಗ್ಬೋದು. ಯಾಕೆ ಈ ಸ್ಟ್ರಿಂಗ್ಸ್ ಗಳನ್ನ ಹೇಳಿದೆ ಅಂತಂದ್ರೆ, electron is made up of some different type of string. ಅದೇ ತರ ನ್ಯೂಟ್ರಿನೋಸ್ ಅಂತ ಇನ್ನೊಂದು ಪಾರ್ಟಿಕಲ್ಸ್ಗಳಿದೆ, ಅದು ಅದು ಆಗಿರೋದು ಇನ್ನೊಂದು ಟೈಪ್ ಆಫ್ ಸ್ಟ್ರಿಂಗ್. ಕ್ವಾರ್ಕ್ಸ್ ಆಗಿರೋದು ಬೇರೆ type of string. So theoretical ಫಿಸಿಕ್ಸ್ಗೆ ನಾವು ಬಂದಾಗ ವಸ್ತುಗಳನ್ನು ಎರಡು ರೀತಿಯಾಗಿ ನಾವು ವಿಂಗಡಣೆ ಮಾಡ್ತೀವಿ. ಒಂದು ಫೆರ್ಮಿಯಾನ್ಸ್ ಅಂತ ಹೇಳಿ, ಇನ್ನೊಂದು ಬೋಸಾನ್ಸ್ ಅಂತ ಹೇಳಿ. ಏನಿದು ಫೆರ್ಮಿಯಾನ್ಸ್ ಅಂದ್ರೆ ಎಲೆಕ್ಟ್ರಾನ್ಗಳು ಮತ್ತೆ ನ್ಯೂಟ್ರಿನೋಗಳು, ಕ್ವಾರ್ಕ್ಸ್ಗಳು, ಇವನ್ ಇವನ್ನೆಲ್ಲ ಅಂದ್ರೆ ಕಣ್ಣಿಗೆ ಏನು ಕಾಣ್ತವೆ ದ್ರವ್ಯ, ಮ್ಯಾಟರ್. ಬರೀ ನಾನು ದೂರದಿಂದ ಕಾಣ್ತಕ್ಕಂಥ ಆನೆ ಅಲ್ಲ, ದೂರದಿಂದ ಕಾಣ್ತಕ್ಕಂಥ ನನ್ನ ಕೈ ಅಲ್ಲ. ಈ ಕೈ ಒಳಗೆ ಹೋದ್ರೆ ಏನು ಟಿಶ್ಯೂ ಬರುತ್ತೆ, ಟಿಶ್ಯೂ ಒಳಗೆ ಹೋದ್ರೆ ಅದು ಒಂದು ಸೆಲ್ ಬರುತ್ತೆ, ನ್ಯೂಕ್ಲಿಯಸ್ ಬರುತ್ತೆ, ಅದರೊಳಗಡೆ ಡಿ ಎನ್ ಎ ಬರುತ್ತೆ, ಅದರೊಳಗಡೆ ಪ್ರೋಟೀನ್, ಆಮೇಲೆ ಆಟಮ್ಸ್ ಬರುತ್ತೆ. ಆಟಮ್ಸ್ ಒಳಗೆ ಹೋದ್ರೆ ಎಲೆಕ್ಟ್ರಾನ್, ಅದ್ರ ಒಳಗೆ ಹೋದಾಗ ಕ್ವಾರ್ಕ್, ಅದ್ರ ಒಳಗೆ ಹೋದಾಗ ಬರ್ತಕ್ಕಂಥ ಸ್ಟ್ರಿಂಗ್ಗಳು. ಸೊ ಎಲೆಕ್ಟ್ರಾನ್ ಯಾಕಿದೆ ಬೇಸಿಕಲಿ, ಯಾಕೆ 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 ಎಕ್ಸಿಸ್ಟ್ ಇದಾವೆ, ಈ ಮ್ಯಾಟರ್ ಯಾಕಿದೆ, ದ್ರವ್ಯ ಅನ್ನೋದು ಯಾಕಿದೆ, ಎಕ್ಸಿಸ್ಟ್ ಎಕ್ಸಿಸ್ಟ್ ಯಾಕಿದೆ ದ್ರವ್ಯ ಅನ್ನೋ ಅನ್ನೋದು ಗೊತ್ತಾಗ್ಬೇಕು ಅಂತಂದ್ರೆ ಸ್ಟ್ರಿಂಗ್ಗಳಿಗೆ ಕಾರಣ. ಸ್ಟ್ರಿಂಗು ಈ ತರ, ಫಾರ್ ಎಕ್ಸಾಂಪಲ್ಗೆ ಸ್ಟ್ರಿಂಗ್ ಈ ತರ ಅಂದಾಗ ಅಲ್ಲಿ ಅಲ್ಲಿ ಒಂದು ಮ್ಯಾನಿಫೆಸ್ಟೇಷನ್ ಆಗುತ್ತೆ ಆ ಒಂದು ಲೆವೆಲಲ್ಲಿ, ಅದಕ್ಕೆ ನಾವು ಎಲೆಕ್ಟ್ರಾನ್ ಅಂತ ಕರಿತೀವಿ. ಆ ಸ್ಟ್ರಿಂಗ್ ಎರಡು ಸಲ ಹಿಂಗಾದಾಗ ಒಂದು ಇನ್ನೊಂದು ಮ್ಯಾನಿಫೆಸ್ಟೇಷನ್ ಆಗುತ್ತೆ, ಅದಕ್ಕೆ ನಾವು ನ್ಯೂಟ್ರಿನೋಸ್ ಅಂತ ಕರಿತೀವಿ. ನಾ ಏನಂದೆ ಮತ್ತೆ, ಬಣ್ಣಗಳು ಕಾಣ್ತವಲ್ಲ ನೇಚರಲ್ಲಿ, ಅವು ಬಣ್ಣಗಳು ಇಲ್ಲ, ಕಲರ್ ಡಸಂಟ್ ಎಕ್ಸಿಸ್ಟ್. ಏನ್ ಎಕ್ಸಿಸ್ಟ್ ಇದೆ? ವೈಬ್ರೇಷನ್ಗಳು ಮಾತ್ರ. ಆ ವೈಬ್ರೇಷನ್ ಅಲ್ಲಿ ಆ ಬೆಳಕು ಇದ್ದಾಗ ಆ ಕಲರ್ ತರ ಭಾಸವಾಗ್ತದೆ, ಆದ್ರೆ ಅದು ಒಂದೇ ಬಣ್ಣ, ಎಲ್ಲವೂ ಒಂದೇ ಬಣ್ಣ, ಆದರೆ ಡಿಫ್ರೆಂಟ್ ವೈಬ್ರೇಷನ್ಸ್. ಇದೇ ತರ ಪಾರ್ಟಿಕಲ್ಸ್ಗಳೆಲ್ಲವೂ ಡಿಫ್ರೆಂಟ್ ಆಗಿ ಯಾಕೆ ಕಾಣ್ತಾ ಇದ್ದಾವೆ? ಎಲೆಕ್ಟ್ರಾನ್ಗಳು ನೆಗೆಟಿವ್ ಚಾರ್ಜ್, ಪ್ರೋಟಾನ್ಗಳು ಪಾಸಿಟಿವ್ ಚಾರ್ಜ್, ನ್ಯೂಟ್ರಾನ್ಸ್ಗಳು ನ್ಯೂಟ್ರಲ್ ಯಾಕೆ ಕಾಣ್ತಾ ಇದ್ದಾವೆ ಅಂತಂದ್ರೆ ಅದ್ರ ಒಳಗಡೆ ಅಡಗಿರ್ತಕ್ಕಂಥ ಸ್ಟ್ರಿಂಗ್ಗಳಿಂದ. ಮತ್ತೆ ಇಷ್ಟೇನಾ ಎಲಿಮೆಂಟರಿ ಪಾರ್ಟಿಕಲ್ಸ್ಗಳು, ಫೆರ್ಮಿಯನ್ಸ್ಗಳು? ಇಲ್ಲ, ಇನ್ನೊಂದು ಬೋಸಾನ್ಸ್ ಅಂತ ಬರುತ್ತೆ. ಏನಿದು ಬೋಸಾನ್ಸ್ಗಳು ಅಂತಂದಾಗ ಬೇಸಿಕಲಿ ಎರಡು ಎರಡು ಟೈಪ್ ಆಫ್ ಪಾರ್ಟಿಕಲ್ಸ್ ಇರ್ತವೆ. ಫೆರ್ಮಿಯನ್ಸ್ ಅಂತ ಒಂದು, ಒಂದು ಇನ್ನೊಂದು ಬೋಸಾನ್ಸ್ ಅಂತ ಒಂದು. ಬೋಸಾನ್ಸ್ ಅಂದ್ರೆ ಇಂಟರಾಕ್ಷನ್ಗಳು. ಏನ್ ಇಂಟರಾಕ್ಷನ್ಗಳಂತಂದ್ರೆ ಎಲೆಕ್ಟ್ರಾನು ಒಂದು ಫೋಟಾನ್ ಅನ್ನ, ಅಂದ್ರೆ ಬೆಳಕಿನ ಕಣವನ್ನ ಫೋಟಾನ್ ಅಂತ ಕರಿತೀವಿ. ಒಂದು ಬೆಳಕಿನ ಚಿಕ್ಕ ಒಂದು ಕಣವನ್ನು ಫೋಟಾನ್ ಅಂತ ಕರಿತೀವಿ. ಎಲೆಕ್ಟ್ರಾನ್ ಆ ಫೋಟಾನ್ಗಳನ್ನ ತಗೊಂಡಾಗ ಅದು ಎಕ್ಸೈಟೆಡ್ ಸ್ಟೇಟಿಗೆ ಹೋಗುತ್ತೆ. ಮತ್ತೆ ಅಲ್ಲಿಂದ ಮತ್ತೆ ಕೆಳಗಿನ ಸ್ಟೇಟಿಗೆ ಬರ್ಬೇಕಂತಂದ್ರೆ ಅದು ಒಂದು ಫೋಟಾನ್ ಅನ್ನ ರಿಲೀಸ್ ಮಾಡುತ್ತೆ. ಮತ್ತೆ ಡಬ್ಲ್ಯೂ ಬೋಸಾನ್ಸ್, ಝಿ ಬೋಸಾನ್ಸ್ ಅಂತ ಇದಾವೆ. ಅಷ್ಟು ಡೀಪ್ ಆಗಿ ನಾನು ಹೋಗಕ್ ಹೋಗಲ್ಲ. ಸೊ ಬೇಸಿಕಲಿ ಏನ್ ತಿಳ್ಕೊಬೇಕು, ಫೆರ್ಮಿಯಾನ್ಸ್ ಅಂದ್ರೆ ಕಣ್ಣಿಗೆ ಕಾಣ್ತಕ್ಕಂಥ ದ್ರವ್ಯ, ಬೋಸಾನ್ಸ್ ಅಂತಂದ್ರೆ ಆ ಆ ಆ ಕಣ್ಣಿಗೆ ಕಾಣ್ತಕ್ಕಂಥ ದ್ರವ್ಯಗಳು ಇಂಟ್ರಾಕ್ಷನ್ ಆದಾಗ ಏನು ಬಿಡುಗಡೆ ಮಾಡ್ತವೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿಯೋ ಅಥವಾ ಒಂದು ಬೆಳಕೋ, ಬೆಳಕಿನ ಕಣವೋ, ಅದಕ್ಕೆ ನಾವು ಬೋಸಾನ್ಸ್ ಅಂತ ಕರಿತೀವಿ.
ಈ ಬೋಸಾನ್ಸ್ಗಳು ಕೂಡ ಕೆಲವೊಂದು ಸ್ಟ್ರಿಂಗ್ಗಳಿಂದ ಮಾಡಲ್ಪಟ್ಟಿರ್ತವೆ. ಹೆಂಗೆ ಎಲೆಕ್ಟ್ರಾನ್ ಒಂದು ಸ್ಟ್ರಿಂಗ್, ನಾ ಹೇಳಿ ಹೆಂಗೆ ಹೇಳಿದೆ, ಒಂದು ಸ್ಟ್ರಿಂಗ್ ಅಂದ್ರೆ ಎಲೆಕ್ಟ್ರಾನ್, ಇನ್ನೊಂದು ಸ್ಟ್ರಿಂಗ್ ಅಂದ್ರೆ ನ್ಯೂಟ್ರಾನ್. ಅದೇ ತರ ಈ ಒಂದು ಬೋಸಾನ್ಸ್ಗಳು ಕೂಡ ಲೂಪ್ ಸ್ಟ್ರಿಂಗು ಯಾವುದೋ ಒಂದು ಟೈಪ್ ಆಫ್ ಸ್ಟ್ರಿಂಗ್ ಅಲ್ಲಿ ಮಾಡಲ್ಪಟ್ಟಿರ್ತವೆ. ಇಲ್ಲಿ ಬರೋದು ಸೂಪರ್ ಸಿಮಿಟ್ರಿ ಅಂತ ಒಂದು ವಿಚಿತ್ರಕರವಾದ ಸಿದ್ಧಾಂತ. ಈ ಸೂಪರ್ ಸಿಮಿಟ್ರಿ ಪ್ರಕಾರ ಏನು ಅಂತಂದ್ರೆ, ಪ್ರತಿಯೊಂದು ಫರ್ಮಿಯಾನಿಗೂ ಒಂದು ಬೋಸಾನ್ ಇದೆ, ಅದೇ ತರ ಪ್ರತಿಯೊಂದು ಬೋಸಾನಿಗೂ ಒಂದು ಫರ್ಮಿಯಾನ್ ಇದೆ. ಇದು ತುಂಬಾ ಕಾಂಪ್ಲೆಕ್ಸ್ ಆಗಿ ನಿಮ್ಗೆ ಕೇಳ್ತಾ ಇರ್ಬೋದು, ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ. ಒಂದು ಒಂದು ಸಿಮಿಲರ್ ಒಂದು ನಮಗೆಲ್ಲ ಸಿಮಿಲರ್ ಇರ್ತಕ್ಕಂಥ ಒಂದು ಎಕ್ಸಾಂಪಲ್ ಅನ್ನ ತಗೊಳ್ಳೋಣ, ಆಯ್ತಾ? ಈಗ ಯಾರೋ ಇಬ್ರು ವ್ಯಕ್ತಿಗಳು ಪರಿಚಯ ಆಗ್ತಾರೆ. ಆ ಒಬ್ಬ ವ್ಯಕ್ತಿಯನ್ನ ಫರ್ಮಿಯಾನ್ ಅಂತ ತಗೊಳ್ಳೋಣ, ಇನ್ನೊಂದು ವ್ಯಕ್ತಿಯನ್ನ ಬೋಸಾನ್ ಅಂತ ತಗೊಳ್ಳೋಣ, ಆಯ್ತಾ? ಪಾರ್ಟಿಕಲ್ಸ್ಗಳಿಗೆ ಹೋಲಿಸ್ತಾ ಇದ್ದೀನಿ, ಒಂದು ಎಕ್ಸಾಂಪಲ್ ಕೊಡೋಕೆ. ಇಬ್ರು ವ್ಯಕ್ತಿಗಳು ಪರಿಚಯ ಆಗ್ತಾರೆ, ಯಾವುದೋ ತರ ಆನ್ಲೈನ್ ಅಲ್ಲೂ ಎಲ್ಲೋ ಕ್ಲಾಸಲ್ಲಿ ಎಲ್ಲೋ ಮೀಟ್ ಆಗ್ತಾರೆ ವ್ಯಕ್ತಿಗಳು. ವ್ಯಕ್ತಿಗಳ ಮೀಟ್ ಆದ್ಮೇಲೆ ಮಾತುಕತೆಗಳು ನಡೀತು, ವಿನಿಮಯ ಆಗುತ್ತೆ, ಸಂದೇಶಗಳು ರವಾನೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಮಾತುಗಳ ಒಂದು ವಿನಿಮಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವ್ಯಕ್ತಿ ಯಾವುದೋ ಒಂದು ಊರಿನಲ್ಲಿ ಯಾರಿಗೋ ಹುಟ್ಟಿರ್ತಾನೆ, ಅವನು ಯಾವುದೋ ಒಂದು ಎನ್ವೈರ್ಮೆಂಟ್ ಅಲ್ಲಿ ಬೆಳೆದು ಅವನ ಸಬ್ ಕಾನ್ಶಿಯಸ್ ಪ್ರೋಗ್ರಾಮಿಂಗ್ ಹೆಂಗೋ ಇರುತ್ತೆ. ಇವಳು ವ್ಯಕ್ತಿ ಎಲ್ಲೋ ಬೆಳೆದಿರ್ತಾಳೆ, ಅವಳ ಒಂದು ಫ್ಯಾಮಿಲಿ ಹೆಂಗೆ ಇರುತ್ತೆ, ಅವ್ರ ಸಬ್ ಕಾನ್ಶಿಯಸ್ ಪ್ರೋಗ್ರಾಮಿಂಗ್ ಹೆಂಗೋ ಅದೇ ತರ ಇರುತ್ತೆ. ಈ ವ್ಯಕ್ತಿ ಹೆಂಗ ಆಗಬೇಕು ಅನ್ನೋದು ಇವನ ಜೆನೆಟಿಕ್ಸು ಪ್ಲಸ್ ಬೆಳೆದಿರ್ತಕ್ಕಂಥ ವಾತಾವರಣ ಪ್ಲಸ್ ಇವನ ಒಳಗಿನ ಇಂಟ್ಯೂಷನ್, ಇವನ ಸೈಕಾಲಜಿ, ಇವುಗಳು ಮೂರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಳು ಹೆಂಗೆ ಬಿಹೇವ್ ಮಾಡ್ತಾಳೆ, ಹೆಂಗೆ ಇರ್ತಾಳೆ ಸಮಾಜದಲ್ಲಿ ಅನ್ನೋದು ಇವಳು ಬೆಳೆದಿರ್ತಕ್ಕಂಥ ವಾತಾವರಣ, ಇವನು ಇವಳನ್ನ ಬೆಳೆಸಿದವರು ಇವನ್ನ ಬೆಳೆಸಿದವರು ಜೆನೆಟಿಕ್ಸು ಪ್ಲಸ್ ಇಂಟ್ಯೂಷನ್ ಒಳಗಡೆ ಇವಳ ಸೈಕಾಲಜಿ. ಈಗ ಇವೆರಡನ್ನು ಒಂದು ಡಿಫ್ರೆಂಟ್ ಟೈಪ್ ಆಫ್ ವೈಬ್ರೇಷನ್ಸ್ ಅಂತ ನಾವು ಕನ್ಸಿಡರ್ ಮಾಡೋಣ. ಯಾಕೆ ಡಿಫ್ರೆಂಟ್ ಪಾರ್ಟಿಕಲ್ಸ್, ಎಲೆಕ್ಟ್ರಾನ್ಸ್ ಅಂತ ಬೇರೆ, ಬೋಸಾನ್ಸ್ ಅಂತ ಬೇರೆ ಅಂತ ಹೇಳಿದೆ. ಅದೇ ತರ ಇವನು ಎಲೆಕ್ಟ್ರಾನ್ ಅಂತ ತಗೋಣ, ಇವಳು ಬೋಸಾನ್ ಅಂತ ತಗೋಣ. ಈಗ ಇವೆರಡು ಇಂಟ್ರಾಕ್ಷನ್ ಆಗಬೇಕು. ಇಂಟ್ರಾಕ್ಷನ್ ಆಗಬೇಕು ಅಂತಂದ್ರೆ ಇವರಿಬ್ರು ಬೇರೆ ಅಂತ, ಬೇರೆ ಕಂಪ್ಲೀಟ್ ಆಗಿ ಇವ್ರು ಯಾರು ಬೇರೆ, ಇವ್ರು ಜನನೇ ಬೇರೆ ಇವರು ಅಂತ ಅನ್ಕೊಂಡ್ರೆ ಇಂಟ್ರಾಕ್ಷನ್ ಆಗಕ್ ಸಾಧ್ಯನಾ? ಆಗಲ್ಲ. ಇಂಟರಾಕ್ಷನ್ ಅಂದ್ರೆ ಏನೋ ಒಂದು ಸಂಪರ್ಕ ಆಗಬೇಕು ಅಂತಂದ್ರೆ ಇದ್ರ ಒಳಗೆ ಏನೋ ಒಂದು ಫಂಡಮೆಂಟಲ್ ಪಾರ್ಟ್, ಇವಳ ಒಳಗೆ ಇರುವ ಆ ಫಂಡಮೆಂಟಲ್ ಪಾರ್ಟ್ ಯಾವಾಗ್ಲೂ ಯಾವಾಗ್ಲೂ ಅನಂತದಿಂದ, ಎಟರ್ನಿಟಿಯಿಂದ ಸೇಮ್ ಇರಬೇಕು. ಆ ಒಂದು ಪಾರ್ಟ್ ಯಾವುದು ಅಂತ ನಾವು ಆ ಆಳದಲ್ಲಿ ಹೋಗ್ತಾ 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 ನೋಡಿದಾಗ ಗೊತ್ತಾಗುತ್ತೆ ಅದು ಒಂದು ಕಾನ್ಶಿಯಸ್ನೆಸ್, ಎಟರ್ನಲ್ ಕಾನ್ಶಿಯಸ್ನೆಸ್. ಈ ಕಾನ್ಶಿಯಸ್ನೆಸ್ ಅನ್ನೋದು ಒಂದು ಫೀಲ್ಡ್, ಇದು ಇದು ಒಂದು ಜಾಗ, ಇದು ಒಂದು ಶಕ್ತಿ, ಇದು ಒಂದು ಎಲ್ಲವೂ ಆದಂತ ಒಂದು ಎಲ್ಲ ಜುಳು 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 ಹರಿತಾ ಇರೋ ನದಿ. ಈ ಕಾನ್ಶಿಯಸ್ನೆಸ್ ಅಲ್ಲಿ ಎರಡು ಫ್ಲಕ್ಚುಯೇಷನ್ಸ್ ಆಯ್ತು. ಆ ಒಂದು ಫ್ಲಕ್ಚುಯೇಷನ್ಸ್ ಅಲ್ಲಿ ಇವನು, ಇನ್ನೊಂದು ಫ್ಲಕ್ಚುಯೇಷನ್ಸ್ ಅಲ್ಲಿ ಇವಳು. ಈಗ ಇಂಟರಾಕ್ಷನ್ ಆಗಬೇಕು.
ವೈಬ್ರೇಷನ್ಸ್ಗಳು ಬೇರೆ. ಅಂದ್ರೆ ನಾ ಏನ್ ಹೇಳ್ತಿದ್ದೀನಿ, ಈ ಒಂದು ಎಲೆಕ್ಟ್ರಾನ್ ಅನ್ನುವ ಒಂದು ಈ ಒಂದು ಫರ್ಮಿಯಾನ್ ಅನ್ನುವ ಈ ಒಂದು ವ್ಯಕ್ತಿ ಇದ್ದಾನಲ್ಲ, ಇವನ ಒಳಗಡೆ ಫಂಡಮೆಂಟಲ್ ಅಲ್ಲಿ ಯಾವುದೋ ಒಂದು ವೈಬ್ರೇಷನ್ ಇದೆ. ಅಂದ್ರೆ ಇವನ ಇವನ ಮನಸ್ಸಿನ ಆಳಕ್ಕೆ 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 ಹೋದಂತ ಇವನ ಇವನಲ್ಲಿರೋ ಡ್ರಾಮಾಗಳು, ಇವನ ಪಾಸ್ಟ್ ಘಟನೆಗಳು, ಇವನು ಯಾಕೆ ಹಿಂಗಾಗಿದ್ದಾನೆ ಈ ಸಮಾಜದಲ್ಲಿ ಅಂತ. ಅದೇ ತರ ಇವಳಲ್ಲಿ ಇವಳಲ್ಲಿ ಇವಳು ಅನ್ನುವ ಬೋಸಾನಿನ ಒಳಗಡೆ ಆ ಒಂದು ಇಂಟ್ರಾಕ್ಷನ್ ಆಗ್ತಕ್ಕಂಥ ಅವಳ ಒಂದು ವೈಬ್ರೇಷನ್ ಇರುತ್ತೆ. ಪ್ರತಿಯೊಂದು ಅವಳು ಮಾಡ್ತಕ್ಕಂಥ ಯೋಚನೆಗಳು, ಅವಳ ಬೆಳೆದಿರ್ತಕ್ಕಂಥ ವಾತಾವರಣ, ಅವಳಿಗಿರ್ತಕ್ಕಂಥ ಟ್ರಾಮಾಗಳು. ಈಗ ವೈಬ್ರೇಷನ್ಸ್ಗಳು ವಿನಿಮಯ ಆಗಬೇಕು ಅಂತಂದ್ರೆ ಆ ಎರಡು ವೈಬ್ರೇಷನ್ಸ್ಗಳು ಸಿಮಿಲರ್ ಆದಾಗ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗ್ಬಿಟ್ಟು ಶಕ್ತಿ ಹೆಚ್ಚಾಗುತ್ತೆ. ಈ ಶಕ್ತಿ ಎಲ್ಲಿ ಕಾಣುತ್ತೆ ಅಂತಂದ್ರೆ ಇವನೊಳಗೂ ಕಾಣಲ್ಲ, ಇವಳಗೂ ಇವಳೊಳಗೂ ಕಾಣಲ್ಲ. ಈ ಶಕ್ತಿ ಉಂಟಾಗೋದು ಒಂದು ಒಂದು ರಿಸಲ್ಟೆಂಟ್ ಫೀಲ್ಡ್ ಅಲ್ಲಿ. ಒಬ್ಬ ಒಬ್ಬ ಇದು ಇದು ಬರೀ ಇಬ್ರು ವ್ಯಕ್ತಿಗಳು ಈ ಇಬ್ರು ವ್ಯಕ್ತಿಗಳು ನಡುವೆ ಇಂಟ್ರಾಕ್ಷನ್ ಅಂತಲ್ಲ. ನೀನು ಮತ್ತೆ ನಿನಗೆ ಇಷ್ಟ ಅವರ ಒಂದು ಗೋಲ್, ನೀನು ಮತ್ತು ನಿನಗೆ ಇಷ್ಟ ಇರ್ತಕ್ಕಂಥ ಒಂದು ಪೊಸಿಷನ್, ನೀನು ಮತ್ತು ನಿನಗೆ ಇಷ್ಟ ಇರ್ತಕ್ಕಂಥ ಒಂದು ಒಂದು ಕೆಲಸ, ಹಿಂಗೆ ತಿಳ್ಕೊಬೋದು. ಅಥವಾ ನಾವು ಮತ್ತೆ ನಮಗೆ ಇಷ್ಟ ಇರ್ತಕ್ಕಂಥ ನಮ್ಮ ನಮ್ಮ ಮ್ಯಾನಿಫೆಸ್ಟೇಷನ್, ಇವೆರಡಕ್ಕೂ ಒಂದು ಫ್ರೀಕ್ವೆನ್ಸಿ ಇರ್ತದೆ. ಈಗ ನಾನು ಅಂತ ಒಂದು ಐಡಿಯಲ್ ಹೆಲ್ತ್ ಅನ್ನ ಬಯಸ್ತಾ ಇದ್ದೀನಿ ಅಂತ ಹೇಳಿ ಒಂದು ಐಡಿಯಾ ಇರುತ್ತೆ, ನಾನು ಕಂಪ್ಲೀಟ್ ಆಗಿ ಫುಲ್ ಸ್ಟ್ರಾಂಗ್ ಆಗಿರ್ಬೇಕು, ಹೆಲ್ತ್ ಆಗಿರ್ಬೇಕು ಅಂತ. ಅದು ನಿನ್ನ ಮ್ಯಾನಿಫೆಸ್ಟೇಷನ್ ಆಯ್ತಾ. ಆ ಒಂದು ಹೆಲ್ತ್ ಅನ್ನೋದಕ್ಕೊಂದು ಪರ್ಟಿಕ್ಯುಲರ್ ವೈಬ್ರೇಷನ್ ಇದೆ. ಯಾಕೆ ಆ ಹೆಲ್ತ್ ಇರೋದು ಅದೇ ಒಂದು ಕಾನ್ಷಿಯಸ್ನೆಸ್ ಅನ್ನೋ ಫೀಲ್ಡ್ ಅಲ್ಲಿ ಅದನ್ನ ಯೋಚನೆ ಮಾಡ್ತಕ್ಕಂಥ ಸಾಕ್ಷಿ ಚೈತನ್ಯ ಇದೆ ನಿನ್ನೊಳಗಡೆ. ಯಾ ಯಾರು ಅದನ್ನ ಯೋಚನೆ ಮಾಡ್ತಿರೋದು? ಆ ಆ ಹೆಲ್ತ್ ಬೇಕು ಅಂತ ಯೋಚನೆ ಮಾಡ್ತಿರೋದು ಯಾರು? ನೀನು. ಅಂದ್ರೆ ನಿಮ್ ನಮ್ಮೆಲ್ಲರೊಳಗಿರೋ ಆ ನಾನು, ಆ ನಾನು ಕೂಡ ಇದೇ ಒಂದು ಫೀಲ್ಡ್ ಅಲ್ಲಿ ಇದೆ. ಅಂದ್ರೆ ಆ ನಾನಿಗೆ ಗೊತ್ತಾಗ್ಬಿಡುತ್ತೆ ಆ ಹೆಲ್ತ್ ಅನ್ನೋದು, ನನಗೆ ಬೇಕಿರತಕ್ಕಂಥ ಹೆಲ್ತ್ ಅನ್ನೋದು ಒಂದು ಯಾವುದೋ ಒಂದು ವೈಬ್ರೇಷನ್ ಇಂದ ಮಾಡಲ್ಪಟ್ಟಿದೆ, ನಾನು ಒಂದು ಯಾವುದೋ ವೈ ವೈಬ್ರೇಷನ್ ಇಂದ ಮಾಡಲ್ಪಟ್ಟಿದ್ದೀನಿ. ಯಾವಾಗ ಆ ಹೆಲ್ತ್ ಅನ್ನೋ ವೈಬ್ರೇಷನ್ಗೆ ನನ್ನ ವೈಬ್ರೇಷನ್ ಮ್ಯಾಚ್ ಆಗುತ್ತೋ ಅವಾಗ ಅಲ್ಲಿ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗ್ಬಿಟ್ಟು ಅಲ್ಲಿ ಒಂದು ರಿಸಲ್ಟೆಂಟ್ ಶಕ್ತಿ ಉಂಟಾಗುತ್ತೆ. ಆ ರಿಸಲ್ಟೆಂಟ್ ಶಕ್ತಿ ಉಂಟಾದಾಗ ಅದನ್ನೇ ನಾನು ಮ್ಯಾನಿಫೆಸ್ಟೇಷನ್ ಅಂತ ಕರಿತೀನಿ. ಈ ರೀತಿ ಫಂಡಮೆಂಟಲಿ ನಾವು ಪಾರ್ಟಿಕಲ್ಸ್ ಒಳಗೆ ಹೋದಾಗ ಹೇಗೆ ಆ ಸೂಪರ್ ಸಿಮಿಟ್ರಿ ಬಿಹೇವ್ ಮಾಡ್ತಾವಲ್ಲ, ಫರ್ಮಿಯನ್ಸ್ ಮತ್ತೆ ಬೋಸಾನ್ಸ್ಗಳ ನಡುವೆ ಇರ್ತಕ್ಕಂಥ ಸೂಪರ್ ಸಿಮಿಟ್ರಿ, ಇದೇ ತರ ಮನುಷ್ಯ ಮನುಷ್ಯನೊಳಗಡೆ ಆಲ್ರೆಡಿ ಇನ್ಬಿಲ್ಟ್ ಆಗಿ ಎಟರ್ನಿಟಿ ತನಕ. ಇವತ್ತು ನಾವು ಅಂತೀವಿ ಅವ್ರು ಸ್ಟ್ರೇಂಜರು, ಅವ್ರನ್ನ ಯಾವಾಗೋ ಮೀಟ್ ಮಾಡ್ಬಿಟ್ಟೆ ನಾನು, ಅವ್ರು ಅವ್ರ ಸ್ಟ್ರೇಂಜರು, ಅವ್ರನ್ನ ಇಪ್ಪತ್ತು ವರ್ಷ ಆದ್ಮೇಲೆ ಮೀಟ್ ಮಾಡ್ಬಿಟ್ಟೆ. ನೋಡೋ ನೋಡೋರಿಗೆ ಹೌದು ಇವರು ಸ್ಟ್ರೇಂಜರು, ನನಗೆ ಗೊತ್ತಿಲ್ಲ, ಯಾವುದೋ ಬೇರೆ ಫ್ಯಾಮಿಲಿ, ಯಾವುದೋ ಬೇರೆ ದೇಶ ಅನ್ಸುತ್ತೆ. But nobody in reality, nobody in reality are strangers. ಯಾಕೆ ಅಂತಂದ್ರೆ ಈಗ ನೀವು ಅನ್ಬೋದು ಅದಂಗೆ ಅದಂಗೆ ಹೇಳ್ತೀಯ ಯಾರು ಸ್ಟ್ರೇಂಜರ್ ಅಲ್ಲ ಅಂತಂದ್ರೆ, ಈಗ ನೀವು ನನ್ನ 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 ಎದುರಿಗೆ ಯಾರೋ ಒಬ್ರು ಸ್ಟ್ರೇಂಜರ್ನ ಕರ್ಕೊಂಡ್ ಬಂದ್ರಿ ಅಂತಂದ್ರೆ ನಾನು ಅವ್ರನ್ನ ಸ್ಟ್ರೇಂಜರ್ ಅನ್ನಲ್ಲ. ನಾನು ಅವ್ರನ್ನ ಏನು ಅಂತೀನಿ ಅಂದ್ರೆ, ನೀನು ಅಂದ್ರೆ ಆ ಸ್ಟ್ರೇಂಜರ್ ಏನಂತೀನಿ ಅಂದ್ರೆ, ನಾನು ನೀನು ನನ್ನೊಳಗಡೆ ಅನಂತದಿಂದ ಇರ್ತಕ್ಕಂಥ ಒಂದು ಯಾವುದೋ ಒಂದು ವೈಬ್ರೇಷನ್, ನಾನು ನಿನ್ನ ಮೀಟಾದ ಕ್ಷಣದಲ್ಲಿ, ನನ್ನ ನಿನ್ನ ಸಂಪರ್ಕ ಆದ ಕ್ಷಣದಲ್ಲಿ ನನಗೆ ಆ ಗತ ಜನ್ಮದ ನೆನಪಿನಂತೆ ನಾ ನೀ ನನ್ನೊಳಗಿರೋ ನೀನು ಎಂಬ ಆ ಒಂದು ವೈಬ್ರೇಷನ್ನಿನ ಎಚ್ಚೆತ್ತುಕೊಳ್ಳತಕ್ಕಂಥ ಒಂದು ಏನೋ ಆಗ್ತಾ ಇದೆ ಒಳಗಡೆ. ಇದು ನನ್ನ ನಿನ್ನಲ್ಲಿ ಆಗ್ತಾ ಇಲ್ಲ ಬದಲಾವಣೆ ಅಲ್ಲ, ನನ್ನ ಮೈಂಡಲ್ಲಿ ಆಗ್ತಕ್ಕಂಥ ಮೆಂಟಲ್ ಆಲ್ಕೆಮಿ ಇದು.
ಮೆಂಟಲ್ ಆಲ್ಕೆಮಿ ಇದು. ಸೊ ಈ ಥರ ಇದಕ್ಕೆ ನಾನು ಒಂದು ವಿಜುವಲ್ ಮೂಲಕ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಬರೀ ಮಾತಿಗೆ ಹೇಳಿದ್ರೆ ಅಷ್ಟೊಂದು ಈಸಿ ಅನಿಸಲ್ಲ. ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೊಬೈಲ್ ಆ್ಯಪಲ್ಲಿ ಒಂದು ವಿಜುವಲ್ ಮಾಡ್ತಾ ನಾನು ತೋರಿಸ್ತೀನಿ ಹೇಗೆ ಇದು ಈ ಫೀಲ್ಡ್ ಅನ್ನೋದಂದರೆ ಹೆಂಗೆ ಹೆಂಗಿರುತ್ತೆ ಅಂತ ನೋಡೋಕ್ಕೆ, ಅಥವಾ ಅದರ ಇಂಟ್ರಾಕ್ಷನ್ ಅಂತಂದರೆ ಹೆಂಗೆ ಆ ಸ್ಟ್ರಿಂಗ್ಸ್ಗಳು ಬಿಹೇವ್ ಆಗ್ತವೆ ಅನ್ನೋದಕ್ಕೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ನೀವು ನನ್ನ ಸ್ಕ್ರೀನ್ನ ನೋಡ್ತಾ ಇರ್ಬೋದು. ಇದರಲ್ಲಿ ಯಾವುದ್ಯಾವುದೋ ಒಂದು ಪಾರ್ಟಿಕಲ್ಸ್ಗಳು ಕಾಣ್ತಾ ಇದಾವೆ, ಆಯ್ತಾ? ಈ ಒಂದು ಪಾರ್ಟಿಕಲ್ಸ್ಗಳು ನೀವು ನೋಡಿ ಯಾವುದೇ ಆಂಗಲ್ ಅಲ್ಲಿ ನೋಡಿದ್ರು ಕೂಡ ಸೇಮ್ ಅನ್ಸುತ್ತೆ. ಬ್ರಹ್ಮಾಂಡ ಹಿಂಗೆ. ಇದಕ್ಕೆ ನಾವು ಐಸೋಟ್ರೋಪಿ ಅಂತ ಕರಿತೀವಿ. ಐಸೋಟ್ರೋಪಿ ಅಂದ್ರೆ ಯಾವುದೇ ಆಂಗಲ್ ಅಲ್ಲಿ ಬಾಹ್ಯ ಬಾಹ್ಯವನ್ನು ನೋಡಿದಾಗ, ಬಾಹ್ಯಾಕಾಶವನ್ನು ನೋಡಿದಾಗ ಎಲ್ಲ ನಕ್ಷತ್ರಗಳು ಒಂದೇ ತರ ಚದುರಿದ್ದಾವೆ ಅನ್ನೋ ಒಂದು ಭಾಸ ಅಷ್ಟೇ. ಇದಕ್ಕೆ ನಾವು ಐಸೋಟ್ರೋಪಿ ಅಂತ ಕರಿತೀವಿ. ಒಂದು ಥಾಟ್ ಎಕ್ಸ್ಪೆರಿಮೆಂಟ್ ಮಾಡೋಣ, ಒಂದು ಮಾನಸಿಕವಾಗಿ ಒಂದು ಪ್ರಯೋಗವನ್ನು ಮಾಡೋಣ. ಇವಾಗ ನಾನು ಹೇಳ್ತಾ ಇರೋದನ್ನ ಸರಿಯಾಗಿ ಕೇಳ್ತಾ ಕೇಳ್ತಾ ಬನ್ನಿ, ನಾನು ಇದನ್ನ ತೋರಿಸ್ತಾ ಇರ್ತೀನಿ. ಇದನ್ನ ನಾವು ಎಟರ್ನಲ್ ಕಾನ್ಷಿಯಸ್ನೆಸ್ ಅಂತ ನಾವು ಭಾವಿಸೋಣ. ಅಂದ್ರೆ ಈ ಒಂದು ಬ್ಲಾಕ್ನೆಸ್ ಅಂದ್ರೆ ಡಾರ್ಕ್ನೆಸ್ ಅಂತ ಈ ಒಂದು ಎಂಟಿನೆಸ್ ಅನ್ನೋ ಒಂದು ಜಾಗದಲ್ಲಿ ಎಟರ್ನಲ್ ಕಾನ್ಷಿಯಸ್ನೆಸ್ ಇದೆ. ಬಟ್ ಇಲ್ಲಿ ನೋಡಿ, ಎಲ್ಲ ಪಾರ್ಟಿಕಲ್ಸ್ಗಳಿದಾವೆ. ಯಾವುದು ಎಂಟಿ ಅಂದ್ರೆ ನಿಜವಾಗ್ಲೂ ಎಂಟಿ ಅಲ್ಲ, ಖಾಲಿ ಅಂತಂದ್ರೆ ಖಾಲಿ ಅಲ್ಲ. ಇದಕ್ಕೆ ನಾವು ಫೀಲ್ಡ್ ಅಂತ ಕರೆಯೋದು. ಇದಕ್ಕೆ ಕ್ವಾಂಟಮ್ ಫೀಲ್ಡ್ಗಳು ಅಥವಾ ಕ್ವಾಂಟಮ್ ಫ್ಲಕ್ಚುಯೇಷನ್ಸ್ಗಳು ಅಂತ. ಆ ಸಣ್ಣ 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 ಪಾರ್ಟಿಕಲ್ಸ್ ಇದಾವಲ್ಲ, ಇದಕ್ಕೆ ನಾವು ಫ್ಲಕ್ಚುಯೇಷನ್ಸ್ಗಳು ಅಂತ ಕರಿತೀವಿ. ಅಥವಾ ಆ ಒಂದು ಫೀಲ್ಡಲ್ಲಿ ಇರ್ತಕ್ಕಂಥ ತಳಮಳಗಳ ಒಳಗಡೆ ಆಗ್ತಕ್ಕಂಥ ಒಂದು ವಿಧ ಇದು. ಈ ಮುಂದಿನ ಕಾಲದಲ್ಲಿ ಬ್ರಹ್ಮಾಂಡದ ಒಂದು ಉಗಮದಲ್ಲಿ ಈ ಥರ ಒಂದು ಕ್ವಾಂಟಮ್ ಫೀಲ್ಡ್ ಇತ್ತು ಅಂತ ಒಂದು ಭಾವಿಸೋಣ, ಆಯ್ತಾ? ಈಗ ಈ ಇಂತಹ ಕ್ವಾಂಟಮ್ ಫೀಲ್ಡಲ್ಲಿ ನಾವು ಹುಟ್ಟಿದ್ದೀವಿ. ನಮಗೆ ಜೀವ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಅಥವಾ ಯಾವಾಗ ಎಕ್ಸಾಕ್ಟ್ಲಿ ಆ ಒಂದು ತಾಯಿಯ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುವಿಗೆ ಜೀವ ಯಾವಾಗ ಎಕ್ಸಾಕ್ಟ್ಲಿ ಬಂದು ಹೊಕ್ಕೊಂಡ್ಬಿಡ್ತು ದೆವ್ವದ ಥರ ಅಂತ ನಮಗೆ ಗೊತ್ತಿಲ್ಲ. ಆದರೆ ಈಗ ನಾನು ನನ್ನ ಸ್ಕ್ರೀನಿನ ಬಲಗಡೆ ನನ್ನ ಹೆಬ್ಬೆರಳನ್ನು ಇಡ್ತೀನಿ, ಅವಾಗ ಏನಾಗುತ್ತೆ ಅಂತ ನೋಡೋಣ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಸ್ಟಾರ್ ತರ ಒಂದು ಫಾರ್ಮೇಶನ್ ಆಗ್ತಿದೆ. ನಾನು ಬಲಗಡೆ ನಾನು ಹೆಬ್ಬೆರಳನ್ನು ಇಟ್ಟಿದ್ದೀನಿ, ಅಂದ್ರೆ ಇದು ಸ್ಕ್ರೀನ್ ರೆಕಾರ್ಡ್ ಮಾಡ್ತಿದ್ದೀನಿ, ಅದಕ್ಕೆ ಕಾಣಲ್ಲ. ಇವಾಗ ಆ ಒಂದು ರ್ಯಾಂಡಮ್ ಆಗಿ ಚದುರಿ ಚದುರಿ ಹೋಗ್ತಕ್ಕಂಥ ಪಾರ್ಟಿಕಲ್ಗಳು, ಚದುರಿದ ಕಣಗಳು ಒಂದು ಕಡೆ ಇವಾಗ ಕಾನ್ಸಂಟ್ರೇಷನ್ ಆಗ್ಬಿಡ್ತು, ಒಂದು ಕಡೆ ಅದು ಆಗ್ಬಿಡ್ತು. ಇದಕ್ಕೆ ನಾವು ನಾನು ಅಂತ ಕರಿತೀವಿ, ಇದಕ್ಕೆ ನಾವು ಈಗೋ ಅಂತ ಕರಿತೀವಿ. ಆದ್ದರಿಂದ ಯಾವತ್ತಿಗೂ ನಾವು ನಂಗೇನ್ ಸಿಕ್ತು ಅಂತ ನೋಡ್ತೀವಿ, ನನ್ ನನಗೆ ನನಗೇನಾಯ್ತು ಅಂತ ನೋಡ್ತೀವಿ, ನನಗೆಷ್ಟು ಖುಷಿ ಆಯ್ತು ಅಂತ ನೋಡ್ತೀವಿ. ಯಾಕೆ ಈ ಒಂದು ಕಡೆ, ಈ ಒಂದೇ ಒಂದು ಕಡೆ ನಮ್ಮ ಗಮನ ಇರುತ್ತೆ, ಅದಕ್ಕೆ ನಾವು ಈಗೋ ಅಂತ ಕರಿತೀವಿ. ಈಗ ಬಲಗಡೆ ಈಗ ನಮ್ಮ ಇದು ನಮ್ಮ ಈಗೋ, ಅದಕ್ಕೆ ನಾವು ಸ್ಪಷ್ಟವಾಗಿ ನಮ್ಮತನವನ್ನು ನಾವು ನೋಡ್ಬೋದು, ನನಗೇನ್ ಸಿಕ್ತು ಅಂತ. ಅದಕ್ಕೆ ನೋಡು, ಪಾರ್ಟಿಕಲ್ಗಳೆಲ್ಲ ಆ ಒಂದು ಸೆಂಟರ್ ಪಾಯಿಂಟ್ಗೆ ಎಳ್ಕೊಂತಾ ಇದೆ, ಅದು ಅದು ನಮ್ಮ ಈಗೋ. ಈಗ ಎಡಗಡೆ ಸ್ಕ್ರೀನಿಗೆ ಇನ್ನೊಂದು ಕೈ ಇಡ್ತೀನಿ, ಅದು ಇನ್ನೊಬ್ಬ ವ್ಯಕ್ತಿ. ಸೊ ಇಂಟ್ರಾಕ್ಷನ್ ಏನಾಗುತ್ತೆ ಅಂತ ನೋಡೋಣ. ಈಗ ಈಗ ನೋಡು, ಆ ಬಲಗಡೆ ಸ್ಕ್ರೀನ್ ಇಟ್ಟ ತಕ್ಷಣ ಆ ವ್ಯಕ್ತಿ ಹತ್ರ ಆ ವೈಬ್ರೇಷನ್ ಹೋಯ್ತು. ಇದೆಲ್ಲ ಸ್ಟ್ರಿಂಗ್ ಸ್ಟ್ರಿಂಗ್ಗಳಂತ ಕನ್ಸಿಡರ್ ಮಾಡಿದ್ರೆ ನಾನು ಕರೆಕ್ಟಾಗಿ ಎಡ್ಜಿಗೆ ಇಟ್ಟಿದ್ದೀನಿ, ಅಂದ್ರೆ ನಿಮಗೆ ಕಾಣ್ತಾ ಇಲ್ಲ, ಅದು ಎಡ್ಜಿಗೆ ಇಟ್ಟರು ಕೂಡ ಮಧ್ಯದಲ್ಲಿ ಒಂದು ಏನೋ ಸುತ್ತುವರಿತಾ ಇದೆ. ಇದಕ್ಕೆ ನಾವು ರಿಸಲ್ಟೆಂಟ್ ಫೀಲ್ಡ್ ಅಂತ ಕರಿತೀವಿ. ಅಂದ್ರೆ ನಾನು ನೀನು ಮೀಟ್ ಆದಾಗ ಇದು ನಿನಗೆ ಆಗ್ತಕ್ಕಂಥ ಬದಲಾವಣೆ ಅಲ್ಲ, ನನಗೆ ಆಗ್ತಕ್ಕಂಥ ಬದಲಾವಣೆ ಅಲ್ಲ, ಇದು ನಮ್ಮಿಬ್ಬರಿಗೂ ಸೇರಿದಂತ ಕಾಮನ್ ಪಾರ್ಟ್. ಅದಕ್ಕೆ ಅದು ಸೆಂಟರ್ ಆಫ್ the screen ಅಲ್ಲಿ ಬಂದಿದೆ, ಅದು ತೀರಾ ಎಡ್ಜಿಗೆ ಹೋಗಿಲ್ಲ, ಈ ಕಡೆಗೆ ಹೋಗಿಲ್ಲ. ಇದರ ಇದರ ಅರ್ಥ ಏನು ಅಂತಂದ್ರೆ, ನಾನು ನೀನು ಎಲ್ಲಿಯ ತನಕ ಸೇಮ್ ವೈಬ್ರೇಷನ್ ಅಲ್ಲಿ ಇರ್ತೀವೋ ಅಲ್ಲಿಯ ತನಕ ನಾವು ರಿಸಲ್ಟೆಂಟ್ ಫೀಲ್ಡ್ ಅನ್ನ ಲಯದಲ್ಲಿ ಇಟ್ಕೊಂಡ್ಬಿಡ್ತೀವಿ. ಇದೇ ನಮ್ಮ ಎಕ್ಸಿಸ್ಟೆನ್ಸ್, ಇದೇ ನಮ್ಮ ಸಹಬಾಳ್ವೆ, ಇದಕ್ಕೆ ನಾವು ಹಾರ್ಮೋನಿ ಅಂತ ಕರಿತೀವಿ. ಹಿಂಗೆ ನಮ್ಮ ಎಲ್ಲ ಮ್ಯಾನಿಫೆಸ್ಟೇಷನ್ಗಳು ಆಗೋದು ಅಂತ. ಇವಾಗ ನಾನು ಒಂದು ಚೂರು ಇಂಬ್ಯಾಲೆನ್ಸ್ ಮಾಡಿದ್ರು ಕೂಡ, ಈಗ ಸ್ವಲ್ಪ ಕೈ ಎತ್ಬಿಡ್ತೀನಿ, ಈಗ ಕೈ ಎತ್ತಿದ್ರು ಕೂಡ ಇಲ್ಲಿ ನೋಡು ಹೇಗೆ ಹೇಗೋ ಆಗೋಕೆ ಸ್ಟಾರ್ಟ್ ಆಯ್ತು. ಅಥವಾ ಮೂರು ಬೆರಳನ್ನು ಇಡ್ತೀನಿ, ಈಗ ಮೂರು ಬೆರಳನ್ನು ಇಟ್ಟಾಗ ವಿಚಿತ್ರ ವಿಚಿತ್ರ ಸ್ಟ್ರಿಂಗ್ಗಳು ಬರಕ್ ಸ್ಟಾರ್ಟ್ ಆಯ್ತು, ಫೀಲ್ಡ್ಗಳು ಫುಲ್ ಫ್ಲಕ್ಚುಯೇಷನ್ಸ್ ಆಗೋದು ಚೇಂಜ್ ಆಗ್ತಾ ಆಗ್ತಾ ಬಂತು. ಸೊ ಆದ್ದರಿಂದ ಕನ್ಕ್ಲೂಷನ್ ಮತ್ತೆ ಔಟ್ಲುಕ್ ಪಾರ್ಟ್ ಅಲ್ಲಿ ಏನ್ ಹೇಳ್ತಿದ್ದೀನಪ್ಪ ಅಂತಂದ್ರೆ, ಈ Law of Vibration ಅಂತಂದ್ರೆ ನಮ್ಮೊಳಗೆ ಮತ್ತು ನಮಗೆ ಬೇಕಾಗಿರ್ತಕ್ಕಂಥ ಮ್ಯಾನಿಫೆಸ್ಟೇಷನ್ ಅನ್ನುವ ಒಂದು ವಸ್ತು ಮತ್ತು ವ್ಯಕ್ತಿಯ ಒಳಗಡೆ ಆಲ್ರೆಡಿ ಇನ್ಬಿಲ್ಟ್ ಆಗಿರ್ತಕ್ಕಂಥ ಸ್ಟ್ರಿಂಗ್ಸ್ ಅನ್ನುವ ಆ ಒಂದು ಫಂಡಮೆಂಟಲ್ ಮೂಲಭೂತದಲ್ಲಿ ಆ ಪಾರ್ಟಿಕಲ್ಸ್ಗಳು ಇರ್ತವೆ. ಅದು ವೈಬ್ರೇಷನ್. ಅದನ್ನು ಅದನ್ನು ಹೇಗೆ ನಾವು ಡಿಸೈಡ್ ಮಾಡ್ತೀವಿ ಅನ್ನೋದು ನಮ್ಮ ಲೈಫ್ ಸ್ಟೈಲು, ನಾವು ಬೆಳೆದಿರ್ತಕ್ಕಂಥ ವಾತಾವರಣ, ನಮ್ಮ ಜೆನೆಟಿಕ್ಸು ಮತ್ತು ನಮ್ಮ ಇಂಟ್ಯೂಷನ್, ಈ ಥರ ಎಷ್ಟೊಂದು ಫ್ಯಾಕ್ಟರ್ಸ್ಗಳ ಮೂಲಕ ಅದು ಡಿಸೈಡ್ ಆಗುತ್ತೆ. ಈ ವೈಬ್ರೇಷನ್ ಅನ್ನು ಅರ್ಥ ಮಾಡ್ಕೊಂಡಂಥ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ, ಇದು ನನ್ನ ಪ್ರಕಾರ, ಇದು ಸಬ್ಜೆಕ್ಟಿವ್ ಒಂದು ವಿಚಾರ ಆಗಿರೋ ಆಗಿರೋದಕ್ಕೆ ಆಗಿರೋದಕ್ಕೆ ಈ ತರ ಹೇಳ್ತೀನಿ. ಯಾವತ್ತಿಗೂ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನೋ ಒಂದು ಟ್ರೈ ಮಾಡೋದಲ್ಲ, ಅಥವಾ ಏನೋ ಒಂದು ಟೆಕ್ನಿಕ್ ಅನ್ನು ಯೂಸ್ ಮಾಡ್ಬಿಟ್ಟು ಅದನ್ನು ಪಡೆಯೋದಲ್ಲ. ನಿಜವಾಗಲೂ ಆ ಒಂದು ಆ ಆ ಒಂದು ವ್ಯಕ್ತಿ ಹಿಂದಿರ್ತಕ್ಕಂಥ ಫ್ರೀಕ್ವೆನ್ಸಿ ಏನು, ನನಗೆ ಬೇಕಿರ್ತಕ್ಕಂಥ ಕನಸಿನ ಹಿಂದಿರ್ತಕ್ಕಂಥ ಫ್ರೀಕ್ವೆನ್ಸಿ ಏನು, ಆ ವೆಲ್ತಿಗಿರ್ತಕ್ಕಂಥ ಫ್ರೀಕ್ವೆನ್ಸಿ ಏನು, ಆ ಆ ಒಂದು ಹಣವನ್ನು ಬಯಸ್ತಾ ಇದ್ದೀನಲ್ಲ ಅದು ಅದರ ಹಿಂದೆ ಇರ್ತಕ್ಕಂಥ ಫ್ರೀಕ್ವೆನ್ಸಿ ಏನು ಅನ್ನೋದನ್ನ ಮೊದಲು ಅರ್ಥ. ನೆಕ್ಸ್ಟು ಆ ಫ್ರೀಕ್ವೆನ್ಸಿಯನ್ನ ನನ್ನೊಳಗೆ ಇದೆಯಲ್ಲ, ಎಟರ್ನಿಟಿಯಿಂದ ಆ ಫ್ರೀಕ್ವೆನ್ಸಿಯೇ ನನ್ನೊಳಗೆ ಇದೆಯಲ್ಲ, ಆ ವೈಬ್ರೇಷನ್, ಅದನ್ನು ಕಂಡುಹಿಡ್ಕೋಬೇಕು ಅಂತ ಯಾರು ಹೋಗ್ತಾರಲ್ಲ, ಅಂದ್ರೆ ಇಲ್ಲಿ ಮತ್ತೆ ಎಲ್ಲಿ ಬರ್ತಿದ್ದೀನಿ ನಾನು ಫೈನಲ್ಗೆ, ಸೆಲ್ಫ್ ಡೆವಲಪ್ಮೆಂಟ್ ಮತ್ತೆ ಸೆಲ್ಫ್ ಅನ್ನು ನಾನು ಅರಿಬೇಕು ಅನ್ನುವ ಒಬ್ಬ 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 ಮೆಂಟಾಲಿಟಿ ಆಗ್ತಾನಲ್ಲ, ಅದು ನಿಜವಾದ ಮ್ಯಾನಿಫೆಸ್ಟೇಷನ್ ಕಡೆ ಅವನು ಹಾಕುವಂತ ದಾರಿ. ಕೆಲವೊಂದ್ಸಲ ನಾವು ಸಮಾಜದಲ್ಲಿ ಈ ತರ ಅಂತಿರ್ತೀವಿ, ಏ ನಿನಗೇನು ಗೊತ್ತು ನನ್ನ ನನ್ನ ಲೈಫಲ್ಲಿ ಆಗ್ತಿರ್ತಕ್ಕಂಥ ಕಷ್ಟ, ನೀನು ಒಂದ್ಸಲ ನನ್ನ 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 ಸ್ಥಾನಕ್ಕೆ ಬಂದು ನೋಡು, ಅವಾಗ ಗೊತ್ತಾಗುತ್ತೆ ನನ್ನ ಒಳಗಡೆ ಏನಾಗ್ತಿದೆ ಅಂತ ಹೇಳಿ ಅಂತಂದಾಗ, ಅಲ್ಲಿ ಅವರು ಹೇಳ್ತಕ್ಕಂಥ ವಿಚಾರ, ನನ್ನ ಸ್ಥಾನದಲ್ಲಿ ಬಂದು ನೋಡು ನಿನಗೆ ಗೊತ್ತಾಗುತ್ತೆ ನನ್ನ ಲೈಫ್ ಎಷ್ಟು ಕಷ್ಟ ಇದೆ ಅಂತ ಹೇಳಿ ಹೇಳುವಾಗ ಅದರ ಹಿಂದಿನ ತಾತ್ಪರ್ಯ ಏನು ಗೊತ್ತೇನೋ, ಅದರ ಹಿಂದಿನ ಗೂಢಾರ್ಥ ಏನು ಗೊತ್ತೇನೋ, ನನ್ನೊಳಗಿನ ಆ ತಲ್ಲಣಗಳ ನಿನಗೆ ಪರಿಚಯ ಇದೆಯಾ? ನಾನು ದಿನಾಲು ಬೆಳಿಗ್ಗೆ ಮನುಷ್ಯನಾಗಿರ್ತೀನಿ, ನಾನು ಮಲಗಿದಾಗ ವಿಚಿತ್ರ ಕಲರ್ ಆಗೋಗ್ಬಿಡ್ತೀನಿ, ವಿಚಿತ್ರ ಕಾಣಲಾರದ ಬಣ್ಣವಾಗೋಗ್ಬಿಡ್ತೀನಿ, ಆ ಬಣ್ಣ ಸ್ಮಡ್ಜ್ ಆದಂಗೆ ಎಲ್ಲ ಕಡೆ ನನ್ನ ಕನಸಿನಲ್ಲಿ ನಾನು ಚದರಿ ಹೋಗ್ತೀನಿ. ಆ ಆ ಪರಿ ನಿನಗೆ, ಆ ಕಲ್ಪನೆ ನಿನಗೆ ಉಂಟೆ? ನಾನು ಇವತ್ತು ಪಡ್ತಕ್ಕಂಥ ಕಷ್ಟಗಳ ಹಿಂದೆ ಎಷ್ಟು ಒಂದು ಎದುರಿಗೆ ಒಂದು ಹರ್ಡಲ್ಸ್ ಬಂದರೂ ಕೂಡ ಅದನ್ನು ದಾಟಿಕೊಂಡು ಹೋಗುವಾಗ ನಾನು ಪ್ರತಿ ಸಲ ನನಗೆ ಹಿಂದಿರ್ತಕ್ಕಂಥ ಆ ಮೋಟಿವ್ ಫೋರ್ಸ್ ಇಲ್ದಾಗ ನಾನು ಸ್ವಂತವಾಗಿ ನಾನು ಹು ಹುರಿದುಂಬಿಸಿಕೊಳ್ಳುತ್ತೀನಲ್ಲ, ಆ ಒಂದು ಪರಿ ನಿನಗೆ ನಿನಗೇನಾದರೂ ಐಡಿಯಾ ಇದೆಯಾ ಅಂತ ಕೇಳುವಂಥ ಒಂದು ಮನಸ್ಥಿತಿಗೆ ನಾವು ಈ ತರ ನನ್ನ ಸ್ಥಾನಕ್ಕೆ ಬಂದು ನೋಡು, ನನ್ನ ವೈಬ್ರೇಷನ್ ಏನು ಅಂತ ಗೊತ್ತಾಗುತ್ತೆ ಅಂತ ನಾವು ಕರಿತೀವಿ. ಮತ್ತು ಯಾವಾಗ ಒಂದು ವ್ಯಕ್ತಿಯ ವೈಬ್ರೇಷನ್ ಏನು ಅಂತ ಗೊತ್ತಾಗುತ್ತೋ ಅಥವಾ ಯಾವಾಗ ನನ್ನ ಮ್ಯಾನಿಫೆಸ್ಟೇಷನ್ ಅನ್ನ ವೈಬ್ರೇಷನ್ ಏನು ಅಂತ ನಮಗೆ ಅರಿವು ಆಗ್ತಾ ಆಗ್ತಾ ಬರುತ್ತೋ, ಇದು ಇವ್ ಇವಾಗ ಹೇಗೆ ಭಾಸ ಆಗುತ್ತೆ ಇಂಥ ಇಂಥ ಕ್ಷಣಗಳಲ್ಲಿ ಅಂತ ಹೇಳಿದಾಗ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಗೆ ಹೇಳ್ತೀನಿ ಅಂತಂದ್ರೆ, ಇದು ಆ ಒಂದು ಮೋಡ ಕವಿದ ವಾತಾವರಣದಲ್ಲಿ ತೆಪ್ಪಗೆ ಮಲಗಿರುವ ನಾಯಿಯ ಆ ಒಂದು ಯೋಚನೆಯ ತರ, ಆ ಒಂದು ಸಮುದ್ರದ ಆಳದಿಂದ ಮೇಲೆ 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 ಕಲರ್ಫುಲ್ ಆಗಿ ಬರ್ತಕ್ಕಂಥ ಬಯೋಲುಮಿನಿಸೆನ್ಸ್ ತರ, ಆ ಜೆಲ್ಲಿ ಫಿಶ್ ಮೇಲೆ ಬರ್ತಕ್ಕಂಥ ಆ ಮನಸ್ಸಿನ ಆಗ್ತಕ್ಕಂಥ ಮೆಂಟಲ್ ಆಲ್ಕೆಮಿ ತರ, ಆ ಒಂದು ಯಾವುದೋ ಹೆಸರಿಲ್ಲದ ದೇಶ, ಹೆಸರಿಲ್ಲದ ಊರಿನಲ್ಲಿ ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಯಾವುದೋ ದೂರದಲ್ಲಿ ಆ ಮೊಬ್ಬ ಮೊಬ್ಬ ವಾತಾವರಣದಲ್ಲಿ ಮಿಡಿವಲ್ ಸಂಗೀತ ಬರ್ತದಲ್ಲ, ಅದನ್ನು ಕೇಳಿದಾಗ ಮನಸ್ಸಿನಲ್ಲಿ ಆಗ್ತಕ್ಕಂಥ ಒಂದು ತಂಪು ಭಾವನೆ ಇದೆಯಲ್ಲ, ಹೀಗೆ ಆ ಒಂದು ಗೊತ್ತಾಗ್ತಕ್ಕಂಥ ಒಂದು ವಿಚಾರ ಇವೆಲ್ಲ. ಸೊ ಈ ತರ ಒಂದು ಒಂದು ವ್ಯಕ್ತಿ ಹತ್ರ ಆಗ್ತಾ ಇದ್ದಾರೆ, ಒಬ್ಬ ಒಬ್ಬ ವಿಷಯ ಹತ್ರ ಹತ್ರ ಆಗ್ತಾ ಇದೆ, ಒಂದು ಮ್ಯಾನಿಫೆಸ್ಟೇಷನ್ ಹತ್ರ ಹತ್ರ ಬರ್ತಾ ಇದೆ, ನನ್ನ ಗೋಲ್ ಹತ್ರ ಬರ್ತಾ ಇದೆ ಅಂತ ಅನ್ನುವಾಗ ನಮಗೆ ಈ ತರ ಒಂದು ತಲ್ಲಣಗಳು ಉಂಟಾಗ್ತಾ ಉಂಟಾಗ್ತಾ ಬರ್ತವೆ. ಈ ತರ ತಲ್ಲಣಗಳು ಉಂಟಾಗ್ತಾ ಉಂಟಾಗ್ತಾ ಬಂದಾಗ ಮನಸ್ಸಿನಲ್ಲಿ ಏನೋ ಹೇಳ್ಕೊಳ್ಳಲಾರ್ದಂತ ಒಂದು ವಿಚಿತ್ರವಾದ ಯಾವತ್ತಿಗೂ ಗೊತ್ತಾಗಲಾರ್ತಕ್ಕಂಥ ಒಂದು ಕಲರ್ ಕಾಣ್ತಾ ಹೋಗುತ್ತೆ. ಆ ಕಲರೇ ನಮ್ಮ ವೈಬ್ರೇಷನ್ ರೈಸ್ ಆಗ್ತಾ ಇರ್ತಕ್ಕಂಥದ್ದು. ನಿಮ್ಮ ಸ್ಪಿರಿಚುವಲ್ ಪ್ಲೇನಲ್ಲಿ ನೀನು higher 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 heights ಅಲ್ಲಿ ನೀವು ಹೋಗ್ತಾ ಇರ್ತಕ್ಕಂಥದ್ದು. ಟ್ರಿಲಿಯನ್ ಟ್ರಿಲಿಯನ್ ಹರ್ಟ್ಸ್ ಅಲ್ಲಿ ನಿನ್ನ ವೈಬ್ರೇಷನ್ಸ್ಗಳು ಬ್ರಹ್ಮಾಂಡದಲ್ಲಿ ಅನುರಣನವಾಗ್ತಕ್ಕಂಥದ್ದು. ನಿಮ್ಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.